Welcome to KALAKERI ಕನ್ನಡಿಗ YouTube channels. ಸ್ವಾಗತ ಸುಸ್ವಾಗತ. ಸರ್ಕಾರಿ ವಲಯದ ಟೆಲಿಕಾಂ ಸೇವಾ ಸಂಸ್ಥೆಯಾದ ಭಾರತ ದೇಶದಲ್ಲಿ B S N L four G ಸೇವೆಗಳಿಗೆ ನರೇಂದ್ರ ಮೋದಿ ಚಾಲನೆ ನೀಡಿದ್ದಾರೆ. ಇದೇ ಮೊದಲ ಬಾರಿಗೆ ಸಂಪೂರ್ಣ ಸ್ವದೇಶಿ ಫೋರ್ ಜಿ ತಂತ್ರಜ್ಞಾನವನ್ನು ಬಿ ಎಸ್ ಎನ್ ಎಲ್ ಬಳಸುತ್ತಿದ್ದು, ಸ್ವಂತ ಟೆಲಿಕಾಂ ಉಪಕರಣಗಳನ್ನು ತಯಾರಿಸುವ ಕೆಲವೇ ಕೆಲವು ದೇಶಗಳ ಪಟ್ಟಿಗೆ ಭಾರತ ಹೆಜ್ಜೆ ಗುರುತನ್ನು ಇಟ್ಟಿದೆ. ಇದೇ ವೇಳೆ ಬಿ ಎಸ್ ಎನ್ ಎಲ್ ರಜತ ಮಹೋತ್ಸವದ ಭಾಗವಾಗಿ ತೊಂಬತ್ತೇಳು ಸಾವಿರದ ಐದುನೂರು ಫೋರ್ ಜಿ ಮೊಬೈಲ್ ಟವರ್ಗಳಿಗೆ ಪ್ರಧಾನಿ ಚಾಲನೆ ನೀಡಿದ್ದಾರೆ. ಸುಮಾರು ಮೂವತ್ತೇಳು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಸ್ವದೇಶಿ ಸಾಧನ ಮತ್ತು ತಂತ್ರಜ್ಞಾನ ಬಳಸಿ ಇವುಗಳನ್ನು ನಿರ್ಮಿಸಲಾಗಿದೆ. ಪ್ರಸ್ತುತ ಫೋರ್ ಜಿ ತಂತ್ರಜ್ಞಾನ ಹೊಂದಿದ್ದ ವಿಶ್ವದಲ್ಲಿ ಕೆಲವು ರಾಷ್ಟ್ರಗಳಲ್ಲಿ ಡೆನ್ಮಾರ್ಕ್, ಸ್ವೀಡನ್, ದಕ್ಷಿಣ ಕೊರಿಯಾ, ಚೀನಾ ಮಾತ್ರ ಸಂಪೂರ್ಣ ಸ್ವದೇಶಿ ಟೆಲಿಕಾಂ ಸಲಕರಣೆಗಳನ್ನು ಹೊಂದಿರುವ ದೇಶಗಳಲ್ಲಿ ಈಗ ಭಾರತ ಐದನೇ ಸ್ಥಾನದಲ್ಲಿ ಹೆಜ್ಜೆ ಗುರುತನ್ನು ಇಟ್ಟಿದೆ. ಅದರಲ್ಲಿ ವಿಶೇಷವಾಗಿ ಭಾರತ ದೇಶದಲ್ಲಿ ತೊಂಬತ್ತೇಳು ಸಾವಿರದ ಐದುನೂರು ಫೋರ್ ಜಿ ಮೊಬೈಲ್ ಟವರ್ಗಳಿಗೆ ಒಡಿಶಾ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ಆಸಾಮ, ಗುಜರಾತ್ನಲ್ಲಿ ಈ ಟವರ್ ಸ್ಥಾಪನೆಗೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಚಾಲನೆ ನೀಡಿದ್ದಾರೆ. ಇನ್ನು ಭಾರತ ಸಮೃದ್ಧ ಭಾರತವಾಗಲಿ, ವಿಶ್ವಗುರು ಭಾರತವಾಗಲಿ, ಇನ್ನು ಹೆಚ್ಚು ಕಾರ್ಯಗಳನ್ನು ಮಾಡುತ್ತಾ ಮಾನ್ಯ ಪ್ರಧಾನಮಂತ್ರಿಗಳು ಮುಂದುವರಲಿ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.